ರಾಜ್ಯಕ್ಕೆ ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರದಿಂದ ಪದೇ ಪದೇ ಅನ್ಯಾಯ ಆಗ್ತಾನೆ ಇದೆ. ಇದ್ರ ಬಗ್ಗೆ ಮುಖ್ಯಮಂತ್ರಿ Siddaramaiah ಅವರು ಮತ್ತೊಮ್ಮೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಮತ್ತು ಕನ್ನಡಿಗರಿಗೆ ಕೇಂದ್ರದ ಬಿಜೆಪಿ ಸರ್ಕಾರದಿಂದ ಆಗ್ತಾ ಇರುವಂತಹ ಅನ್ಯಾಯಗಳನ್ನ ಹೇಳ್ತಾನೆ ಬಂದಿದ್ದೇನೆ. ಇದಕ್ಕೆ ಉತ್ತರ ನೀಡಬೇಕಾಗಿರೋರು ಪ್ರಧಾನಿ ನರೇಂದ್ರ ಮೋದಿ ಅವರೇ ಹೊರತು ಬಿಜೆಪಿ I T cell ಅಲ್ಲ ಅಂತ Siddaramaiah ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರಧಾನಿಯವರು ಒಪ್ಪಿ ದಿನ ಮತ್ತು ಸ್ಥಳವನ್ನ ನಿಗದಿಪಡಿಸಿದ್ರೆ ಈ ಬಗ್ಗೆ ಸಾರ್ವಜನಿಕ ಚರ್ಚೆಗೆ ಸಿದ್ಧವಿರೋದಾಗಿಯೂ ಕೂಡ ಮುಖ್ಯಮಂತ್ರಿ Siddaramaiah ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಕೇಂದ್ರದ ವಿರುದ್ಧ Siddaramaiah ಆಕ್ರೋಶಕ್ಕೂ ಕೂಡ ಸಕಾರಣ ಇದೆ. ಸತತವಾಗಿ ಕರ್ನಾಟಕವನ್ನ ಕಡೆಗಣಿಸ್ತಾ ಇರುವಂತಹ ಮೋದಿ ನಡೆ ಖಂಡಿತವಾಗಿಯೂ ರಾಜಕೀಯ ದ್ವೇಷದ್ದೇ ಅನ್ನುವಂತೆ ಕಾಣಿಸ್ತಾ ಇದೆ. ಕರ್ನಾಟಕ ವಿಧಾನಸಭೆ ಚುನಾವಣೆ ವೇಳೆ ರಾಜ್ಯಕ್ಕೆ ಮೇಲಿಂದ ಮೇಲೆ ಬಂದು ತಮ್ಮ ಮುಖ ತೋರಿಸಿದ ಮೇಲೂ ಕೂಡ ಬಿಜೆಪಿ ಮುಖ ತೋರಿಸಲಾರದ ಹಾಗೆ ಸೋತಿದ್ದಕ್ಕೆ ಕಾಂಗ್ರೆಸ್ ಸರ್ಕಾರ ಮತ್ತು ರಾಜ್ಯದ ಜನರ ವಿರುದ್ಧ ಮೋದಿ ಸೇಡನ್ನ ತೀರಿಸಿಕೊಳ್ತಿದ್ದಾರೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯವೊಂದರ ನ್ಯಾಯಯುತ ಬೇಡಿಕೆಗಳನ್ನ ಪ್ರಧಾನಿ ಸ್ಥಾನದಲ್ಲಿದ್ದವರು ಈ ಮಟ್ಟಿಗೆ ಕಡೆಗಣಿಸ್ತಾ ಇರೋದು ಬಹುದೊಡ್ಡ ವಿಪರ್ಯಾಸ ಆಗಿದೆ. ಪ್ರಧಾನಿನೂ ಸೇರಿದಂತೆ ಬಿಜೆಪಿಯವರ ಈ ಮನಸ್ಥಿತಿನೇ Siddaramaiah ನವರಲ್ಲಿ ಪ್ರಧಾನಿ ಬಗ್ಗೆ ಸಿಟ್ಟು ಉಂಟಾಗೋದಿಕ್ಕೆ ಕಾರಣ ಆಗಿದೆ. ಮತ್ತೆ ಅದು ನ್ಯಾಯಯುತವಾದಂತಹ ಸಿಟ್ಟು. ಕೇಂದ್ರದ ಬಿಜೆಪಿ ಸರ್ಕಾರದಿಂದ ರಾಜ್ಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯ ಒಂದೆರಡಲ್ಲ. ಮುಖ್ಯಮಂತ್ರಿ Siddaramaiah ಅವರೇ ಹೇಳಿರೋ ಹಾಗೆ ರಾಜ್ಯದಲ್ಲಿ ಬರ ಉಂಟಾಗಿ ಆರು ತಿಂಗಳುಗಳೇ ಆಗಿವೆ. ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು ಕೋಟಿ ಹಣ ನೀಡುವಂತೆ ಮೂರು ತಿಂಗಳಿಂದ ರಾಜ್ಯ ಸರ್ಕಾರ ಒತ್ತಾಯ ಮಾಡಿದೆ. ಪತ್ರ ಬರೆದಿದ್ದು ಮಾತ್ರ ಅಲ್ಲ, ಸ್ವತಃ ಹೋಗಿ ಮೋದಿ ಅವರನ್ನ ಭೇಟಿಯಾಗಿ ಸಮಸ್ಯೆಯನ್ನ ವಿವರಿಸಲಾಗಿದೆ. ಇಷ್ಟಾದ ಮೇಲೂ ಕೂಡ ಒಂದು ಪೈಸೆ ಹಣ ಕೇಂದ್ರದಿಂದ ಬಿಡುಗಡೆಯಾಗಿಲ್ಲ ಅನ್ನೋದು Siddaramaiah ಅವರ ಆಕ್ಷೇಪ. ಇನ್ನು ರಾಜ್ಯಕ್ಕೆ ಬರಬೇಕಾದಂತಹ ತೆರಿಗೆ ಪಾಲಿನಲ್ಲಂತೂ ದೊಡ್ಡ ಮಟ್ಟದ ಅನ್ಯಾಯ ಆಗಿದೆ. ಹದಿನೈದನೇ ಹಣಕಾಸು ಆಯೋಗದ ನೆಪದಲ್ಲಿ ಕರ್ನಾಟಕಕ್ಕೆ ಕೇಂದ್ರದ ತೆರಿಗೆ ಪಾಲು ಭಾರಿ ಪ್ರಮಾಣದಲ್ಲಿ ಕಡಿತಗೊಂಡಿದೆ. ತೆರಿಗೆ ಪಾಲು ಹಂಚುವಲ್ಲೂ ಕೂಡ ತನ್ನ ರಾಜಕೀಯ ಲಾಭವನ್ನ ನೋಡ್ಕೊಂಡಿರುವಂತಹ ಅದು ಇತರ ಎಲ್ಲಾ ರಾಜ್ಯಗಳಿಗೂ ಲಾಭವಾಗುವಂತೆ ಮಾಡಿ ಕರ್ನಾಟಕವನ್ನ ಮಾತ್ರ ಉದ್ದೇಶಪೂರ್ವಕವಾಗಿ ಸತಾಯಿಸಿದೆ. ರಾಜ್ಯದ ತೆರಿಗೆ ಪಾಲನ್ನ ಕಡಿತ ಮಾಡಿ ಗುಜರಾತ್ ಅಭಿವೃದ್ಧಿಗೆ ಕೊಡಲಾಗಿದೆ ಅಂತ ಈಗಾಗಲೇ ಟೀಕೆ ಮಾಡಿರುವಂತಹ Siddaramaiah ಮೋದಿ ದೇಶಕ್ಕೆ ಪ್ರಧಾನಿನೋ ಗುಜರಾತಿಗೆ ಮಾತ್ರ ಪ್ರಧಾನಿನೋ ಅಂತ ಪ್ರಶ್ನೆ ಮಾಡಿದ್ರು. ಕನ್ನಡಿಗರು ಬೆವರು ಸುರಿಸಿ ಕಟ್ಟಿದಂತಹ ತೆರಿಗೆ ಹಣ ಕಂಡವ್ರ ಪಾಲಾಗಿದೆ ಅಂತ Siddaramaiah ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹದಿನೈದನೇ ಹಣಕಾಸು ಆಯೋಗದ ಲೆಕ್ಕಾಚಾರದಲ್ಲಿ ಬದಲಾಗಿರುವಂತಹ ಸ್ಥಿತಿಯಂತೆ ಹೆಚ್ಚು ತೆರಿಗೆ ಪಾವತಿಸುವ ರಾಜ್ಯಗಳಿಗೂ ಹೆಚ್ಚು ತೆರಿಗೆ ಪಾಲು ಸಿಕ್ಕಿದೆ. ಆದ್ರೆ ಅನ್ಯಾಯವಾಗಿರೋದು ಕರ್ನಾಟಕಕ್ಕೆ ಮಾತ್ರ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕರ್ನಾಟಕಕ್ಕೆ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕೋಟಿ ತೆರಿಗೆ ಪಾಲು ಸಿಕ್ಕಿದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸಿಕ್ಕಿರೋದು ಮೂವತ್ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತಾರು ಕೋಟಿ ರೂಪಾಯಿ ಮಾತ್ರ. ಅಂದ್ರೆ ಐದು ವರ್ಷಗಳ ಹಿಂದೆ ಸಿಕ್ಕಿದ್ದಕ್ಕಿಂತ ಕಡಿಮೆ ಪಾಲು ಸಿಕ್ಕಿದೆ. ಹದಿನಾಲ್ಕನೇ ಹಣಕಾಸು ಆಯೋಗ ಹೇಳಿದ ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೂ ಕರ್ನಾಟಕಕ್ಕೆ ಶೇಕಡ ನಾಲ್ಕು ಪಾಯಿಂಟ್ ಏಳು ನಾಲ್ಕರಷ್ಟು ತೆರಿಗೆ ಪಾಲು ಸಿಗ್ತಾ ಇತ್ತು. ಹದಿನೈದನೇ ಹಣಕಾಸು ಆಯೋಗ ಅದನ್ನ ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಸ್ತು.
ಹದಿನಾಲ್ಕನೇ ಹಣಕಾಸು ಆಯೋಗದ ಶಿಫಾರಸಿನಷ್ಟೇ ಪಾಲ್ ಸಿಗುವಂತಿದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕಕ್ಕೆ ಬರಬೇಕಿದ್ದಂಥ ತೆರಿಗೆ ಪಾಲು ನಲವತ್ತೆಂಟು ಸಾವಿರದ ಐದುನೂರ ಹದಿನೇಳು ಕೋಟಿ ಇರ್ತಾ ಇತ್ತು. ಆದ್ರೆ ಹದಿನೈದನೇ ಹಣಕಾಸು ಆಯೋಗದ ನೀತಿಯಿಂದಾಗಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷವೊಂದರಲ್ಲಿಯೇ ಕರ್ನಾಟಕಕ್ಕೆ ಹನ್ನೊಂದು ಸಾವಿರದ ಇನ್ನೂರ ಅರವತ್ತೈದು ಕೋಟಿಯಷ್ಟು ಕಡಿತ ಆಗಿದೆ. ಇದು ಮೋದಿ ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿರುವಂತಹ ಕಡಿತದ ಕೊಡುಗೆ. ಒಡಿಶಾ ಈ ಹಿಂದೆ ಪಡಿತಾ ಇದ್ದಂಥ ತೆರಿಗೆ ಪಾಲಿನ ಮೊತ್ತವನ್ನ ಇಲ್ಲಿ ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅದು ಪಡೆಯಲಿರುವಂತಹ ತೆರಿಗೆ ಪಾಲು ಹತ್ತು ಸಾವಿರ ಕೋಟಿಗಿಂತಲೂ ಹೆಚ್ಚೇರಿದೆ. ಇದೇ ಅವಧಿಯಲ್ಲಿ ಆಂಧ್ರದ ತೆರಿಗೆ ಪಾಲಿನಲ್ಲಿ ಎಂಟು ಸಾವಿರದ ಐನೂರ ಐವತ್ತೊಂದು ಕೋಟಿ ಏರಿಕೆಯಾಗಿದೆ. ತಮಿಳುನಾಡಿನ ಪಾಲು ಹನ್ನೊಂದು ಸಾವಿರದ ಇಪ್ಪತ್ತಾರು ಕೋಟಿಯಷ್ಟಾಗಿದೆ. ಆದ್ರೆ ಇದೇ ಅವಧಿಯಲ್ಲಿ ಕರ್ನಾಟಕದ ತೆರಿಗೆ ಪಾಲಿನಲ್ಲಾದಂತಹ ಏರಿಕೆ ಸಾವಿರದ ಮೂರ್ನೂರ ಐವತ್ತೆಂಟು ಕೋಟಿ ಮಾತ್ರ, ಅಂದ್ರೆ ಶೇಕಡ ಮೂರು ಪಾಯಿಂಟ್ ಎಂಟರಷ್ಟು ಮಾತ್ರ. ಈ ಅನ್ಯಾಯದ ಬಗ್ಗೆ ಮನವರಿಕೆಯಾದ ಬಳಿಕ ಹದಿನೈದನೇ ಹಣಕಾಸು ಆಯೋಗ ರಾಜ್ಯಕ್ಕೆ ವಿಶೇಷ ಅನುದಾನದ ರೂಪದಲ್ಲಿ ಐದ್ ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ನೀಡುವಂತೆ ಶಿಫಾರಸನ್ನ ಮಾಡಿತ್ತು. ಆದ್ರೆ ಕನ್ನಡಿಗರ ಜನಪ್ರತಿನಿಧಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರೇ ಆ ಶಿಫಾರಸನ್ನ ನಿರಾಕರಿಸಿದ್ರಿಂದಾಗಿ ಆ ಹಣ ಕೂಡ ಬರದೇ ಹೋಗಿದೆ ಅನ್ನೋದನ್ನ Siddaramaiah ಅವರು ಹೇಳಿದ್ದಾರೆ. ಹಣಕಾಸು ಆಯೋಗದಿಂದ ಹೀಗಾದ್ರೆ ಎನ್ ಡಿ ಆರ್ ಎಫ್ ನಿಂದಲೂ ಕೂಡ ಇದೇ ರೀತಿಯಾಗಿದೆ. ಬರ ಪರಿಹಾರಕ್ಕಾಗಿ ಕೋರಿದಂತ ಹಣ ಕೇಂದ್ರದಿಂದ ಬರ್ತಾನೆ ಇಲ್ಲ. ಈ ಅನ್ಯಾಯ ಇದೇ ಮೊದಲಲ್ಲ ಅನ್ನೋದ್ರ ಕಡೆಗೂ Siddaramaiah ಗಮನ ಸೆಳೀತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿಯೂ ಕರ್ನಾಟಕದಲ್ಲಿ ಬರ ಬಂದಿತ್ತು. ಅಂದಾಜು ಮೂವತ್ ಸಾವಿರ ಕೋಟಿಯಷ್ಟು ನಷ್ಟ ಉಂಟಾಗಿತ್ತು. ಆದ್ರೆ ಕೇಂದ್ರದಿಂದ ಬಂದದ್ದು ಸಾವಿರದ ನಾನ್ನೂರ ಮೂವತ್ತೈದು ಕೋಟಿ ಮಾತ್ರ. ಡಬಲ್ ಎಂಜಿನ್ ಅಂತ ಹೇಳ್ಕೊಂಡಿದ್ದಂತಹ ಸರ್ಕಾರದ ಸಮಯದಲ್ಲಿಯೂ ಕೂಡ ಅತಿವೃಷ್ಟಿ ಹಾನಿಗೆ ಪರಿಹಾರ ಕೊಡೋದಿಕ್ಕೆ ಹೀಗೇನೆ ಸತಾಯಿಸಲಾಗಿತ್ತು. ಇದೊಂದು ಕಡೆಯಾದ್ರೆ ಕರ್ನಾಟಕಕ್ಕೆ ಸಂಬಂಧಿಸಿದ ಯೋಜನೆಗಳ ವಿಚಾರದಲ್ಲಿಯೂ ಕೂಡ ಮೋದಿ ಸರ್ಕಾರದ ದಿವ್ಯ ನಿರ್ಲಕ್ಷ್ಯ. ಆರ್ಥಿಕ ವರ್ಷ ಆರಂಭವಾಗಿ ಆರು ತಿಂಗಳುಗಳೇ ಕಳೆದಿದ್ರು ಕೇಂದ್ರ ಸರ್ಕಾರದ ಸಹಯೋಗದ ಅರವತ್ತೊಂದು ಯೋಜನೆಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ಮೂರು ಇಲಾಖೆಗಳಿಗೆ ನಯಾ ಪೈಸೆ ಅನುದಾನ ಬಿಡುಗಡೆಯಾಗಿಲ್ಲ. ಕೃಷ್ಣ ಮೇಲ್ದಂಡೆ ಮತ್ತು ಮಹದಾಯಿ ಯೋಜನೆಗಳನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗ್ತಿದೆ ಅಂತ Siddaramaiah ಟೀಕೆ ಮಾಡಿದ್ದಾರೆ. ಏಮ್ ಸಂಸ್ಥೆ ಬೇಕು ಅನ್ನುವಂತಹ ಕನ್ನಡಿಗರ ಕನಸು ಇನ್ನೂ ಕನಸಾಗಿನೇ ಉಳಿದಿದೆ. ಕನ್ನಡಿಗರು ಶ್ರಮದಿಂದ ಕಟ್ಟಿದಂತಹ ಬ್ಯಾಂಕ್ಗಳನ್ನ ವಿಲೀನದ ಹೆಸರಲ್ಲಿ ಬೇರೆ ರಾಜ್ಯಗಳ ನಷ್ಟದಲ್ಲಿರುವಂತಹ ಬ್ಯಾಂಕ್ಗಳ ಜೊತೆ ವಿಲೀನ ಮಾಡಿ ಕನ್ನಡಿಗರಿಗೆ ದ್ರೋಹ ಬಗೆಯಲಾಗಿದೆ. ಇನ್ನು ಅನೇಕ ತಕರಾರುಗಳನ್ನ Siddaramaiah ಅವರು ಎತ್ತಿದ್ದಾರೆ. ನಮ್ಮ ಹಿರಿಕರು ಕಷ್ಟಪಟ್ಟು ನಿರ್ಮಾಣ ಮಾಡಿದಂತಹ ವಿಮಾನ ನಿಲ್ದಾಣವನ್ನ ಖಾಸಗಿ ಅವರಿಗೆ ಮಾರಲಾಗಿದೆ. ಹದಿನೆಂಟು ಸಾವಿರ ಕೋಟಿ ರೂಪಾಯಿಯ ಬೆಂಗಳೂರು ಸಬ್ ಅರ್ಬನ್ ರೈಲು ಯೋಜನೆಗೆ ಅನುದಾನ ಇಲ್ಲದೆ ಸೊರಗು ಹೋಗಿದೆ. ಇನ್ನು ರಾಜ್ಯದ ಇತರೆ ರೈಲ್ವೆ ಯೋಜನೆಗಳನ್ನ ಮೂಲೆಗೆ ತಳ್ಳಲಾಗಿದೆ. ಇದನ್ನೆಲ್ಲ ಪ್ರಸ್ತಾಪ ಮಾಡಿರುವಂತಹ Siddaramaiah ನವರು ತೆರೆದ ಪುಸ್ತಕದಲ್ಲಿ ಕಾಣುವಂತಹ ಈ ಅನ್ಯಾಯಗಳನ್ನ ಕಂಡು ಮೌನವಾಗಿರುವ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರತಿಕ್ರಿಯೆಯನ್ನ ಹೇಗೆ ವ್ಯಾಖ್ಯಾನಿಸಲಿ? ಉದ್ದೇಶಪೂರ್ವಕವಾದಂತಹ ನಿರ್ಲಕ್ಷ್ಯ ಅಂತ ಹೇಳಲೆ, ಸಹಜವಾದ ನಿದ್ರಾಸ್ಥಿತಿ ಅಂತ ಹೇಳಲೆ ಅಂತ Siddaramaiah ಅವರು ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದಲ್ಲಿನ ಬಿಜೆಪಿ ಸಂಸದರಂತೂ ಕರ್ನಾಟಕದ ಪರವಾಗಿ ಮೋದಿ ಎದುರು ನಿಂತು ಕೇಳುವಂತಹ ಹೊಣೆಗಾರಿಕೆಯನ್ನೇ ತೋರಿಸ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಮಾಡ್ತಾ ಇರುವಂತಹ ಒಳ್ಳೆಯ ಕೆಲಸಗಳನ್ನೆಲ್ಲ ಟೀಕೆ ಮಾಡೋದ್ರಲ್ಲಿ, ಅವುಗಳ ಬಗ್ಗೆ ಅಪಪ್ರಚಾರ ಮಾಡೋದ್ರಲ್ಲಿ ಮಾತ್ರ ಅವ್ರು ಮುಂದಿದ್ದಾರೆ.
ಕರ್ನಾಟಕದಿಂದ ಆಗುವಂಥ ಲಾಭ ಎಲ್ಲ ಇವ್ರಿಗೆ ಬೇಕು, ಇಲ್ಲಿನ ಗರಿಷ್ಠ ಎಂ ಪಿ ಸೀಟ್ಗಳು ಬೇಕು. ಆದ್ರೆ ಕನ್ನಡಿಗರ ನ್ಯಾಯಯುತ ಬೇಡಿಕೆಗಳ ಬಗ್ಗೆ ಮಾತ್ರ ಇಷ್ಟೊಂದು ಕಡೆಗಣನೆ. ಕೇಂದ್ರದಲ್ಲಿ ತನ್ನ ಸರ್ಕಾರ ರಚನೆಯಾಗೋದಿಕ್ಕೆ ಇಪ್ಪತ್ತೈದು ಸಂಸದರನ್ನ ಗೆಲ್ಲಿಸಿ ಕಳಿಸಿದಂಥ ಕರ್ನಾಟಕಕ್ಕೆ ಮೋದಿ ಅವರು ಈ ರೀತಿ ಅನ್ಯಾಯ ಮಾಡೋದು ಸರಿನಾ? ಕರ್ನಾಟಕಕ್ಕೆ ನ್ಯಾಯವಾಗಿ ತಾನು ಕೊಡಬೇಕಾಗಿರೋದನ್ನ ಕೊಡೋದಿಕ್ಕೆ ಮೋದಿ ಸರ್ಕಾರಕ್ಕೆ ಮನಸ್ಸಿಲ್ಲ. ಇಲ್ಲಿರುವಂತಹ ಇಪ್ಪತ್ತೈದು ಬಿಜೆಪಿ ಸಂಸದರು ರಾಮ ಮಂದಿರದ ಹೆಸರಲ್ಲಿ ಮಂತ್ರಾಕ್ಷತೆ ಹಂಚೋದ್ರಲ್ಲಿ, ದ್ವೇಷ ಭಾಷಣ ಮಾಡೋದ್ರಲ್ಲಿ, ಜನರನ್ನ ವಿಭಜಿಸುವಲ್ಲಿ, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಅಪಪ್ರಚಾರ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈಗ ಮುಖ್ಯಮಂತ್ರಿಯವರ ಪ್ರಶ್ನೆಗಳಾದ್ರೂ ಮೋದಿ ಅವರನ್ನ ಎಚ್ಚರಿಸ್ತಾವ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.